ಯಾರು ಈಗ ಚುನಾವಣೆ ಓಟ್ ಹಾಕ್ತೀವಿ ಅಂದ್ರೆ ನಾವು ಬೇಡ ಅಂತೀವ? ಬೆಂಬಲ ಕೊಡ್ತೀವಿ ಅಂದ್ರೆ ಬೇಡ ಅನ್ನೋಕ್ಕಾಗತ್ತಾ?
ಮತದಾರರು ಓಟ್ ಹಾಕೋದ್ ಬೇರೆ ಸರ್, ಸುಮಲತಾ ಬೆಂಬಲ ಕೊಡೋದು.
ಅಂದ್ರೆ ಸುಮಲತಾ ಅವರು ಸರ್,
ಸುಮಲತಾ ಬೆಂಬಲ ಕೊಡ್ತೀನಿ ಅಂದ್ರೆ ಬೇಡ ಅನ್ನೋಕ್ಕಾಗತ್ತಾ ಗುರು? ಒಂದು ಓಟ್ ಒಬ್ರು ಹಾಕ್ತೀನಿ ಅಂದ್ರು ಸ್ವಾಗತ ಬಪ್ಪ ದಮ್ಮೆ ಹಾಕು ಅಂತ ಹೇಳ್ತೀವಿ. ಅಂದರೆ ಒಬ್ಬ ಇಂಡಿಪೆಂಡೆಂಟು ಐದು ವರ್ಷ ಲೋಕಸಭಾ ಸದಸ್ಯ ಕೆಲಸ ಮಾಡಿರ್ತಕ್ಕಂಥವ್ರು ಅಂಬರೀಷ್ ಶ್ರೀಮತಿಯವರು ನಾವು ಬೆಂಬಲ ಕೊಡ್ತೀವಿ ಅಂದರೆ welcome ಮಾಡ್ತೀವಿ, ತಪ್ಪೇನಿದೆ? ಆ ಥರ ಏನಿಲ್ಲ. ಎಲ್ಲ ಯಾರನ್ನೂ ನೋಡಿ, ಚುನಾವಣೆ ನಾವು ಕಣಕ್ಕಿಳಿದಾಗ ಯಾರನ್ನು ಒಬ್ಬ ಒಬ್ಬ ಮತದಾರನೂ ಲಘುವಾಗಿ ಮಾತಾಡೋಕ್ಕಾಗಲ್ಲ.
ಅಂದ್ರೆ
ಯಾರು ಬೇಕಾದ್ರೂ ನಮಗೆ ಸಹಕಾರ ಕೊಡ್ತೀವಿ ಅಂದರೆ ಸಂತೋಷ.
ನಿಮ್ಮದೇ ಶಾಸಕರೊಬ್ರು ಸುಮಲತಾ ಅವರನ್ನ ಸಂಪರ್ಕ ಮಾಡಿದ್ದಾರೆ ದೂರವಾಣಿ ಮೂಲಕ. ಅಂತಂದ್ರೆ ಖರ್ಚು ವೆಚ್ಚವೆಲ್ಲವನ್ನು ಕೂಡ ನಾವು ನೋಡ್ಕೊಳ್ತೇವೆ, ನೀವು ಸ್ವತಂತ್ರವಾಗಿ ನಿಂತ್ಕೊಳ್ಳಿ ಅಂತ ಒಂದು ಮಾತು.
ನನಗೆ ಗೊತ್ತಿದ್ದಂಗೆ ನಮ್ಮ ಶಾಸಕರು ಯಾರು ಆ ಥರದ ಮಾತಾಡಿಲ್ಲ, ನನ್ನ ಗಮನಕ್ಕೆ ಬರ್ದಲೇ ಮಾತಾಡಿರಲ್ಲ ಅಂತ ಅನ್ಕೋತೀನಿ. ಅದ್ರ ಮೇಲೆ ಮಾತಾಡಿದ್ರೆ ಗೊತ್ತಿಲ್ಲ. ಅವರು ನಮಗೆ ಅಂಬರೀಷ್ ಕಾಲದಿಂದನೂ ಭಾಳ ಆ ಕುಟುಂಬಕ್ಕೂ ನಮಗೂ ಆತ್ಮೀಯತೆ ಇದೆ, ಚೆನ್ನಾಗಿದ್ದೀವಿ. ನಾನು ಅಂಬರೀಷ ಸ್ನೇಹ ನಿಮಗೆ ಗೊತ್ತಿದೆ. ರಾಜಕಾರಣಕ್ಕೆ ಇಲ್ಲಿ ಮೊದಲನೇ ಬಾರಿ ಲೋಕಸಭಾ ಸದಸ್ಯರಾಗಲಿಕ್ಕೆ ನಾವು ನಾವೆಲ್ಲ ಹುಡುಗರೇ ಹೆಚ್ಚಿನ ಕಾರಣರು, ಜವಾಬ್ದಾರಿಗಳು. ಶಿವಾನಂದ್ ಇರ್ಬೋದು, ನಾನಿರ್ಬೋದು, ನಮ್ಮ ಪುಟ್ಟರಾಜ ಇರ್ಬೋದು, ನಮ್ಮ ಎಚ್ ಬಿ ರಾಮು ಇರ್ಬೋದು, ಜನತಾದಳದ ಅಧ್ಯಕ್ಷ ರಮೇಶ ಇರ್ಬೋದು. ನಾವೆಲ್ಲ ಅವತ್ತಿಂದನೂ ಅವ್ರು ಕಾಂಗ್ರೆಸ್ಗೆ ಹೋದಾಗ್ಲೂ ನಾವು ಜನತಾದಳದಲ್ಲಿ ಉಳಿದಾಗಲೂ ಸಂಬಂಧ ಇತ್ತು. ಮತ್ತು ನಾನು ಕಾಂಗ್ರೆಸ್ಗೆ ಹೋದಾಗಲೂ ಅದೇ ಸಂಬಂಧ ಇಟ್ಕೊಂಡಿದ್ದು. ನಾವಿಬ್ಬರು ಎದೆದುರುಗಡೆ ನಿಂತ್ಕೊಂಡಾಗಲೂ ಅದೇ ವಿಶ್ವಾಸ ಇತ್ತು. ಹಾಗಾಗಿ ಅಂಬರೀಷು, ಅಂಬರೀಷ್ ಅವರ ಶ್ರೀಮತಿ ಸುಮಲತಾ ಅವ್ರ ಜೊತೆ ನಾವು ಒಂದು ಕುಟುಂಬದ ರೀತಿ ಸಂಬಂಧ ಇದೆ. ರಾಜಕಾರಣ ಸಂದರ್ಭಗಳು ಏನೇನಾಗ್ತವೆ ಅಂತ ಒಂದೊಂದು ಸಾಲ ಹೇಳೋಕ್ಕಾಗಲ್ಲ. ವೈಯಕ್ತಿಕವಾದಂಥ ವಿಶ್ವಾಸ ಸಂಬಂಧದ ಬಗ್ಗೆ ಯಾವುದೇ ಥರದ ಡಿಫ್ರೆನ್ಸ್ ಇಲ್ಲ. ಸೊ ಅವ್ರು ಇವಾಗ ಬಿ ಜೆ ಪಿನಲ್ಲಿ ನಾನು ಕ್ಯಾಂಡಿಡೇಟ್ ಆಗೇಬೇಕು ಅಂತೇಳಿ ಫೈಟ್ ಮಾಡ್ತಾ ಇರ್ತಕ್ಕಂಥ ಸತ್ಯ ನಿಮಗೂ ಗೊತ್ತಿದೆ. ಇನ್ನೂ ಜನತಾದಳಕ್ಕೆ ಬಿಟ್ಟುಕೊಟ್ಟಿದ್ದೀವಿ ಅಂತೇಳಿ ನಿನ್ನೆ ಘೋಷಣೆ ಆಗಿದೆ. ಈಗ ಜನತಾದಳದರೇ ಕ್ಯಾಂಡಿಡೇಟ್ನ ಘೋಷಣೆ ಮಾಡ್ತಕ್ಕಂಥದ್ದು. ಇನ್ನು ನಿನ್ನೆವರೆಗೂ ಅವರು ಬಿ ಜೆ ಪಿಗೆ ಸೇರುತ್ತಾ, ಸುಮಲತವ್ರಿಗೆ ಕೊಡ್ತಾರಾ ಅಥವಾ ಜನತಾದಳಕ್ಕೆ ಬಿಟ್ಕೊಡ್ತಾರಾ ಅನ್ನೋ ಒಂದು ಆತಂಕ ಇತ್ತು. ನಿನ್ನೆ ಅವರ ಪಾರ್ಟಿಯ ಮುಖ್ಯಸ್ಥರು ಕೋಲಾರ ಮತ್ತು ಮಂಡ್ಯ, ಶ್ರೀರಂಗ ಇದು ಹಾಸನ ಮೂರನ್ನು ಜನತಾದಳಕ್ಕೆ ಬಿಟ್ಟಿದ್ದೀವಿ ಅಂತ ಹೇಳಿದ ಮೇಲೆ ಈಗ ಉಳಿದಿರ್ತಕ್ಕಂಥ ಸುಮಲತನ ಹೆಸರು ಘೋಷಣೆ ಮಾಡಲಿ ಅಥವಾ ಪುಟ್ಟರಾಜನ ಹೆಸರು ಘೋಷಣೆ ಮಾಡಲಿ, ತಮ್ಮಣ್ಣ ಹೆಸರು ಘೋಷಣೆ ಮಾಡಲಿ, ನಮ್ಮ ತಾಲೂಕಿನ ಭಾಳ ಸೀನಿಯರ್ ಲೀಡ್ರು ಅವರೇ ಇರೋದ್ರಲ್ಲಿ ಬೆಟರು ಅಂತ ಓಡಾಡ್ತಾವ್ರಲ್ಲ ಸುರೇಶ್ ಗೌಡ್ರು, ಅವ್ರನ್ನ ಘೋಷಣೆ ಮಾಡಲಿ. ಸೊ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರೇ ಘೋಷಣೆ ಮಾಡಬೇಕಾಗಿದೆ. ಅದರಿಂದ ಬಹುಶಃ ಅದಾದ ಮೇಲೆ ಸುಮಲತರ ಅಡುಗೆ ಏನು ಅಥವಾ ಅವ್ರ ಜೊತೆನಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರಾ ಇಲ್ವಾ ಅನ್ನೋದು ಅವ್ರು ತೀರ್ಮಾನ ಮಾಡಬೇಕು. ನಾನು ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ, ಯಾಕೆ ಅಂದರೆ ವೈಯಕ್ತಿಕವಾಗಿ ಅವ್ರ ಬಗ್ಗೆ ಗೌರವ ಇರೋದ್ರಿಂದ ನಾನು ಯಾವುದೇ ಸಂದರ್ಭ ಬಂದಾಗಲೂ ನಾನು ಆ ಥರದ್ದು ಮಾತಾಡಿಲ್ಲ. ಈಗಲೂ ಅವ್ರ ತೀರ್ಮಾನ ಅವ್ರಿಗೆ ಬಿಡ್ತೀವಿ, ಅವರೇ ತೀರ್ಮಾನ.
ಅಲ್ಲ ಸರ್, ತಮ್ಮ ಮುಂದಿನ ರಾಜಕೀಯ ನಡೆ ಏನು ಅಂತ ತಿಳಿಸಿಲ್ಲ, ಕಾರ್ಯಕರ್ತರುಗಳ ಜೊತೆ ಚರ್ಚೆ ಮಾಡಿ ತಿಳಿಸ್ತೀನಿ ಅಂತ ಹೇಳಿದ್ದಾರೆ ಸರ್. ಹಾಗಾಗಿ ಆ, ಎಲ್ಲೊಂದ್ ಕಡೆ.
ಮಾತುಕತೆ ಏನಾದ್ರು ಆಗ್ಬೋದಾ ಅಂತ?
ನಾನು ಆ ಥರದ ಮಾತು ಇಲ್ಲಿವರೆಗೆ ಆಗಿಲ್ಲ.
ಅಲ್ಲ, ಮುಂದೆ ಆಗ್ಬೋದಾ ಅಂತ ಸರ್?
ಮುಂದೆ ನೋಡೋಣ, ಯಾವುದೂ ಆಗಲ್ಲ ಆಗಲ್ಲ ಅಂತೇನಿಲ್ಲ, ಬಟ್ ಅದು ಇಲ್ಲಿವರೆಗೆ ಆಗಿಲ್ಲ.
ಅಲ್ಲ, ಟಿಕೆಟ್ ಟಿಕೆಟ್ ನಿರೀಕ್ಷೆಯಲ್ಲಿ ಇದ್ರು ಸಿಗ್ಲಿಲ್ಲ, ಸೊ ಆಬ್ವಿಯಸ್ಲಿ ಇರುತ್ತಲ್ಲ ಸರ್.
ಅದೇ ಅದೇ ಹೇಳಿದ್ನಲ್ಲ ಸರ್, ನಾನು ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡ್ತೀನಿ. ಈಗ ಆಯಿತು, ನಾನೇ ಹೇಳಿದೆ ನಾವು ಕರಿತೀವಿ ಅಂತ, ನಾವೆಲ್ಲ ಹೇಳಿದ್ದು ಅವ್ರಿಗೆ ಬರ್ತೀವಿ ಅಂತ, ನಾವ್ಯಾಕೆ ಹೋಗಲಿ ಅಲ್ಲಿಗೆ ಅಂತ ಅಂದರು. ಆವಾಗ ನನಗೂ ಒಂದು ಸ್ವಲ್ಪ ಮುಜುಗರ ಆಗುತ್ತೆ. ಮುಂದೆ ನೋಡೋಣ, ಅಂಥ ಸಂದರ್ಭ ಬಂದಾಗ ಅದು ಏನು ನಡೆಯುತ್ತೆ ಅದು ನಮಗೆ ಗೊತ್ತಿಲ್ದಂಗೆ ನಡೆದೋಗುತ್ತೆ ಕೆಲವೊಮ್ಮೆ.
ಸರ್ ಅಂದ್ರೆ
ಸೊ ಅದರಿಂದ ಇವತ್ತಿಗೆ ಸುಮಲತಾರ ಬಗ್ಗೆ ರಾಜಕೀಯ ಚರ್ಚೆ ಇಲ್ಲ. ಇವತ್ತು ವೈಯಕ್ತಿಕವಾಗಿ ಮಾತಾಡ್ತೀವಿ, ವಿಶ್ವಾಸ ಇದೆ, ಆ ಕುಟುಂಬದ ಜೊತೆ ಸಂಪರ್ಕ ಇದೆ, ಬಟ್ ಅದು
ಗಳಿಗೆ ಕೊಟ್ಟು
ಸರ್ ಅವರು ಸರ್ ಅವರು ಬಿಜೆಪಿ ನಂಬಿ ಮೋಸ ಹೋದರ ಅಂತ.
ರಾಜಕೀಯವಾಗಿ ಮಾತಾಡಿಲ್ಲ.